ಹಾಯ್ ಎಲ್ರಿಗೂ ನಮಸ್ಕಾರ. ನಿನ್ನೆ ತಾನೇ ಬೆಂಗಳೂರಿಂದ ಬಂದೆ. ಇವತ್ತು ಭಾನುವಾರ, ಸ್ವಲ್ಪ ನಿದ್ದೆ ಮಾಡ್ಬೋದಿತ್ತು. ಆದರೆ ಶ್ರಾವಣಿಗೆ Republic Day ಇರೋದ್ರಿಂದ ಅವಳು ಯಾವುದೋ ಒಂದು ಆ್ಯಕ್ಟಿವಿಟಿಗೆ ಸೇರಿದ್ಲು. ಹಾಗಾಗಿ ಅವಳನ್ನು ಸ್ಕೂಲ್ ಹತ್ರ ಕರ್ಕೊಂಡು ಹೋಗ್ಬೇಕಿತ್ತು. ಹಾಗೆ ತಲೆಗೆ ಸ್ನಾನ ಮಾಡಿಸ್ಬೇಕಿತ್ತು, ಎಣ್ಣೆ ಹಾಕ್ಬಿಟ್ಟಿದ್ದೆ ಅಂತೇಳಿ ಸ್ವಲ್ಪ ಬೇಗನೆ ಎದ್ದಿದ್ದೀನಿ. ಪಾತ್ರೆ ನೋಡಿ ಎಷ್ಟೊಂದಿದೆ, ಇದನ್ನೆಲ್ಲ ತೊಳಿಬೇಕೀಗ.
ರಾತ್ರಿನೇ ರೆಡಿ ಮಾಡಿ ಇಟ್ಕೊಬಿಟ್ಟಿದ್ಯಾ? ಹಾಂ, ಡ್ಯಾನ್ಸಿಗೆ ಸೇರ್ತಾಳೆ. ಯಾವಾಗಲೂ ಹೊಸ ಟೀ ಶರ್ಟು ಇಲ್ಲ ಹೊಸದು ಏನಾದರೂ ಒಂದು ತಗೊಳ್ಬೇಕು. ಈ ಟೀ ಶರ್ಟ್ ಹೊಸದು, ಈ ಬ್ಲೌಸ್ ಹೊಸದು, ಇದ್ದಾವೆಲ್ಲ ಈಗಿದ್ದವೇನೆ. ಎದ್ದಳಪ್ಪ, ಬೇಗ ರೆಡಿಯಾಗಿ ಹೋಗು ಬಾ. ಬಾ ಚಿನ್ನಿ, ಗುಡ್ ಮಾರ್ನಿಂಗ್. ಬಾ, ಬೇಗ ಸ್ನಾನ ಮಾಡ್ಕೊ ಬಾ.
ಎಂಟು ಗಂಟೆಗೆ ಸ್ಕೂಲ್ ಇದ್ದಿದ್ದರಿಂದ ತಿಂಡಿ ಏನೂ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಸ್ವಲ್ಪ ಕಾಫಿ ಮತ್ತು ಬಿಸ್ಕೆಟ್ ಕೊಡೋಣ ಅಂತ. ಅವಳು ಹಾಲು ಕುಡಿಯೋದಿಲ್ಲ ಮತ್ತು ಕಾಫಿನೂ ಕುಡಿಯೋದಿಲ್ಲ. ಬಿಸ್ಕೆಟ್ ಏನಾದರೂ ಕೊಟ್ಟರೆ ಸ್ವಲ್ಪ ಹಚ್ಕೊಂಡು ತಿಂತಾಳೆ. ನೀನು ಹತ್ತು ಗಂಟೆಗೆಲ್ಲ ಮನೆಗೆ ಬಂದ್ಬಿಡ್ತಾಳಲ್ವ, ಹಾಗಾಗಿ ಕಾಫಿ ಮತ್ತು ಬಿಸ್ಕೆಟ್ ಕೊಡೋಣ ಅಂತೇಳಿ ಕಾಫಿ ಮಾಡಿಕೊಡ್ತಿದ್ದೀನಿ. ನನಗೂ ಕೂಡ ತುಂಬ ಕೆಲಸನೇ ಐತೆ ಇವತ್ತು. ಅದರಲ್ಲೂ ಬೇರೆ ಶ್ರಾವಣಿಗೆ ತಲೆಗೆ ಸ್ನಾನ ಮಾಡಿಸಿದ್ರೆ ಅವಳ ಜೊತೆಲಿ ಒಂದು ಹಾಫ್ ಆನ್ ಅವರ್ ಆದರೂ ನಿಂತ್ಕೊಳ್ಳೇಬೇಕು ನಾನು. ತಲೆಗೆ ಸ್ನಾನ ಮಾಡಿಸಿ ಮತ್ತು ಅವಳು ಹೇರ್ ಡ್ರೈ ಮಾಡೋದಕ್ಕೂ ಕೂಡ ಇರಬೇಕು. ಬೇಗ ಹೇರು ಡ್ರೈ ಆಗೋದಿಲ್ಲ ಅವಳಿಗೆ, ಹಾಗಾಗಿ ಡ್ರೈ ಮಾಡೋದಕ್ಕೆ ಎಲ್ಲ ಟೈಮ್ ಆಗುತ್ತೆ. ನೀನು ತಿಂಡಿ ಮಾಡೋದೆಲ್ಲಿ ಅಂತೇಳಿ ಕಾಫಿ ಮತ್ತು ಬಿಸ್ಕೆಟ್ ಇವತ್ತು. ನನ್ನ ಮಗಳು ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಬಟ್ ಅಷ್ಟೇ ಬೇಗ ಡ್ಯಾಂಡ್ರಫು ಮತ್ತು ಸ್ಕೂಲ್ಗೆ ಹೋಗೋದ್ರಿಂದ ಸ್ವಲ್ಪ ಏನು ಕೂಡ ಹತ್ಕೊಬಿಡುತ್ತೆ. ಹಾಗಾಗಿ ಹೇರ್ ಕೂಡ ಕಟ್ ಮಾಡಿಸಿದ್ದೀನಿ. ಆಮೇಲೆ ಈ ಥರ ಎಮರ್ಜೆನ್ಸಿಗಂತೂ ಅವಳಿಗೆ ತಲೆಗೆ ಸ್ನಾನ ಮಾಡಿಸಿ ಅವಳ ಕೂದಲು ಡ್ರೈ ಮಾಡಿ ನಾನು ಅವಳನ್ನ ಆ್ಯಕ್ಟಿವಾಗಿ ಕರ್ಕೊಂಡೋಗೋದಕ್ಕೆ ಆಗೋದಿಲ್ಲ. ಯಾವ್ದಕ್ಕಾದ್ರೂ ಒಂದಕ್ಕೆ ಬೇಜಾರು ಮಾಡ್ಕೊಂಡೇ ಮಾಡ್ಕೊತಾಳೆ. ಇಲ್ಲ ತಲೆ ಬಾಚ್ಬೇಕಾದ್ರೆ ಸಿಕ್ಕಾಯ್ತು ಅಂತ ಮಾಡ್ಕೊತಾಳೆ, ಇಲ್ಲ ತಲೆ ಉಜ್ಬೇಕಾದ್ರೆ ನೋಯಿಸ್ತೆ ಅಂತ ಮಾಡ್ಕೊತಾಳೆ. ಹಾಗಾಗಿ ನಾನು ಯಾವುದಾದ್ರೂ ಫಂಕ್ಷನ್ ಇದ್ದರೆ ಹಿಂದಿನ ದಿನನೇ ಅವಳಿಗೆ ತಲೆ ಸ್ನಾನ ಮಾಡಿಸ್ಬಿಡ್ತೀನಿ, ಹಬ್ಬಗಳು ಬಿಟ್ಟು ಯಾವುದಾದ್ರೂ ಬೇರೆ ಫಂಕ್ಷನ್ಗಳಿಗೆ ಅಂದರೆ. ಹಾಗೆ ಇವಾಗೂ ಕೂಡ ಹೇರ್ ಡ್ರೈ ಎಲ್ಲ ಮಾಡಿ ಸ್ವಲ್ಪ ಅವಳಿಗೊಂದು ಸ್ವಲ್ಪ ನಂಗೊಂದು ಸ್ವಲ್ಪ ಕಾಫಿ ಮಾಡ್ಕೊಂಡಿದ್ದೀವಿ. ಮತ್ತು ಬಿಸ್ಕೆಟು ರಾಗು ಇಲ್ಲ, ಅಂಗಡಿಗೆ ಹೋಗಿದ್ರು. ಹಾಗಾಗಿ ನಾನೇ ಅವಳನ್ನ ಸ್ಕೂಲ್ ಹತ್ರ ಕರ್ಕೊಂಡು ಹೋಗ್ಬೇಕಿತ್ತು.
ಚಿನ್ನಿ ರೆಡಿ ಅದ?
ಟೈಮ್ ಆಗೇ ಹೋಯ್ತು.
ಹಾಂ, ಹಾಕು ಬೇಗ ಬೇಗ, ಬಿಟ್ಟು ಬರ್ತೀನಿ.
ತಂದಚಿಗೆ.
ಹ್ಞೂ.
ಈ ಟೀ ಶರ್ಟ್ ಆಗಿರೋ ಚೆನ್ನಾಗಿರ್ತಿತ್ತು, ಕೋಟ್ ಚೆನ್ನಾಗಿಲ್ಲ.
ಡ್ಯಾನ್ಸ್ ಮಾಡ್ಬೇಕಾದ್ರೆ ಇದೇನು ಹಾಕೊಳ್ಳಲ್ಲ ನಾವು.
ಅದನ್ನು ಬಿಚ್ಬಿಡ್ತೀರಾ?
ಹ್ಞೂ.
ಹ್ಞೂ ಸರಿ ತಗೋ ಬ್ಯಾಗ್, ನಡಿ, ಟೈಮ್ ಆಯಿತು. ನೀನು ಹತ್ತು ಗಂಟೆಗೆಲ್ಲ ವಾಪಸ್ ಬರ್ತಾಳೆ, ಆವಾಗ ಊಟ ಮಾಡೋದು. ಈಗ ಬರೀ ಬಿಸ್ಕೆಟು ಕಾಫಿ.
ತಿಂಡಿ.
ಇನ್ನು ಶ್ರಾವಣಿಗೆ ಬಾಯ್ ಹೇಳ್ಬಿಟ್ಟು ಹೊರಡೋಣ ಅಂದ್ಕೊಂಡು ಹಂಗೆ ಕಾಂಪೌಂಡ್ ಹತ್ರ ನೋಡ್ತಾ ಇದ್ದೆ. ಸುಮಾರು ಜನ ಪೇರೆಂಟ್ಸ್ಗಳು ಬಂದು ಕೂತಿದ್ರು. ಶ್ರಾವಣಿನೂ ಅಮ್ಮ ಬನ್ನಿ ಅಂತಲೂ ಕರೀತಾ ಇದ್ಲು. ಎಷ್ಟೊತ್ತಾಗುತ್ತೋ ಏನೋ, ಮನೇಲಿ ತುಂಬ ಕೆಲಸ ಇತ್ತು ಅಂತ ಹೇಳಿ ಹೊರಡೋಣ ಅಂದ್ಕೊಂಡೆ. ಬಟ್ ಅಲ್ಲಿ ಪೇರೆಂಟ್ಸ್ ಎಲ್ಲ ಕೂತಿರೋದು ನೋಡ್ಬಿಟ್ಟು ನಾನೊಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತೇಳಿ ಹೋದೆ. ಚೆನ್ನಾಗಿರುತ್ತಲ್ವ, ನಮಗೂ ನಮ್ಮ ಸ್ಕೂಲ್ ಡೇಸ್ ಎಲ್ಲ ಜ್ಞಾಪನ ಬರುತ್ತೆ ಅಂತೇಳಿ ಒಂದು ಸ್ವಲ್ಪ ಚೆನ್ನಾಗಿತ್ತು ಅಂತೇಳಿ ನಾನು ಹೋಗಿ ಅಲ್ಲೇ ಕೂತ್ಕೊಂಡ್ಬಿಟ್ಟೆ, ಒಟ್ಟಿಗೆನೇ ಕರ್ಕೊಂಬರೋಣ ಅಂತ. ಅಷ್ಟರಲ್ಲಿ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಯಿತು. ಇದು ಒಂದೇ ಸ್ಕೂಲವ್ರು ಸೇರಿ ಮಾಡೋದು. ನಾನು ಇದ್ದಿದ್ದು ಮದ್ದೂರಲ್ಲಾಗಿರೋದ್ರಿಂದ ನಮ್ಮ ಸ್ಕೂಲ್ ಹತ್ರಕ್ಕೆ ಇಡೀ ಮದ್ದೂರಲ್ಲಿ ಎಷ್ಟು ಸ್ಕೂಲ್ ಇದೆ ಆ ಸ್ಕೂಲವರೆಲ್ಲ ಬಂದು ಅಲ್ಲಿ ಪರ್ಫಾರ್ಮ್ ಮಾಡಿ ಪ್ರೈಸು ಆ ಥರ ಎಲ್ಲ ಕೊಡ್ತಿದ್ರು. ಇದೊಂದು ಸ್ವಲ್ಪ ಚಿಕ್ಕದಾಗಿ ನೋಡ್ತಾ ಇದ್ದೀನಿ, ನಾವೆಲ್ಲ ದೊಡ್ಡದಾಗಿ ನೋಡಿ ನೋಡಿ ಅಭ್ಯಾಸಕ್ಕೆ ಇದೊಂದು ಸ್ವಲ್ಪ ಚಿಕ್ಕದಾಗಿ ಒಂದು ಎರಡು ಡ್ಯಾನ್ಸು ಒಂದು ಎರಡು ಸಿಂಗಿಂಗು ಇಷ್ಟೇ ಇದ್ದಿದ್ದು. ಹಾಗೆ ಶ್ರಾವಣಿಂದು ಕೂಡ ನಾವು ಶನಿವಾರದೊತ್ತು ಎಕ್ಸಸೈಸ್ ಮಾಡೋದಕ್ಕೆ ಬಳಸ್ತಿದ್ವಲ್ಲ, ಅದನ್ನು ಯೂಸ್ ಮಾಡಿ ಒಂದು ಡ್ಯಾನ್ಸ್ ಮಾಡಿದರು. ಹಾಗೆ ಶ್ರಾವಣಿನೂ ಕೂಡ ಕಾಣ್ತಿದ್ದಾಳೆ ಇಲ್ಲಿಂದ ದೂರಕ್ಕೆ. ಆದ್ರೆ ಇದರಲ್ಲೆಲ್ಲ ಸ್ವಲ್ಪ ಶ್ರಾವಣಿನೇ ಚಿಕ್ಕ ಹುಡುಗಿ, ಈ ಕಡೆ ಫಸ್ಟ್ ಲೈನಲ್ಲೇ ಫಸ್ಟ್ ನಿಂತಿದ್ದಾಳೆ. ಹಾಗೆ ನೋಡೋದಕ್ಕೆ ತುಂಬ ಖುಷಿ ಆಯ್ತಾಯ್ತು. ಅವಳಿಗೆ ಹೇಳಿರ್ಲಿಲ್ಲ ನಾನು ಇಲ್ಲೇ ಕೂತಿರ್ತೀನಿ ಅಂತ, ಬಟ್ ಡ್ಯಾನ್ಸ್ ಮಾಡಬೇಕಾದ್ರೆ ಅವಳು ನೋಡಿದ್ಲು ನನ್ನನ್ನು, ಅವಳಿಗೂ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಚೆನ್ನಾಗಿ ಮಾಡಿದ್ಲು ಡ್ಯಾನ್ಸು. ಇದನ್ನು ಮ್ಯೂಸಿಕ್ ಸಾಂಗ್ ಇರೋದ್ರಿಂದ ಕಾಪಿ ರೈಟ್ ಇಶ್ಯೂ ಆಗುತ್ತೆ ಅಂತ ನಾನು ಇಲ್ಲಿ ಲೈವ್ ಅಪ್ಡೇಟ್ ಮಾಡ್ತಾ ಇಲ್ಲ. ಚೆನ್ನಾಗಿತ್ತು, ಏನೋ ಒಂಥರ ಎಕ್ಸಸೈಸು ರೀತಿ ಡ್ಯಾನ್ಸ್ ಮಾಡಿದ್ದು ತುಂಬಾ ಚೆನ್ನಾಗಿತ್ತು.
ನೀನು ಚಿಕ್ಕ ಮಕ್ಕಳ ಕಡೆಯಿಂದ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು, ಅದನ್ನು ಕೂಡ ನೋಡ್ಕೊಂಡು ಕೂತಿದ್ವಿ. ಅಷ್ಟರಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಡು ಅವರು ಕ್ಲಾಸ್ ರೂಮ್ ಒಳಗಡೆಗೆ ಹೋದರು. ನಾವು ಕೂಡ ಅಲ್ಲಿ ಬಿಟ್ಟಿದ್ದಂಥ ರಂಗೋಲಿ ಎಲ್ಲ ನೋಡೋಣ ಅಂತೇಳಿ ಮುಂದೆ ಹೋಗಿದ್ದೆ. ತುಂಬ ಚೆನ್ನಾಗಿ ಬಿಟ್ಟಿದ್ರು ಡ್ರಾಯಿಂಗು ಮತ್ತು ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ಅದನ್ನು ಕೂಡ ನೋಡಿಕೊಂಡು ನಾವು ಮಕ್ಕಳನ್ನ ಕರ್ಕೊಂಡು ಬಂದೆ ಶ್ರಾವಣಿನ ಕ್ಲಾಸ್ ರೂಮ್ಗೆ ಹೋಗಿ.
ಡ್ಯಾನ್ಸ್ ಚೆನ್ನಾಗಿ ಮಾಡ್ದ?
ಹಾಂ ಹಾಂ.
ಹಾಂ.
ಹಾಗೆ ನೀನು ಸಾಯಂಕಾಲಕ್ಕೆ ಇವತ್ತು ಭಾನುವಾರ ಆಗಿದ್ರೂ ಏನು ಮಾಡಲಿಲ್ಲ, ಏಕೆಂದರೆ ನಾನ್ ವೆಜ್ ನೆನ್ನೆ ತಾನೇ ತಿಂದಿದ್ವಿ ಎಲ್ಲರೂ. ಹಾಗಾಗಿ ಇವತ್ತು ಹಸಿ ಬಟಾಣಿ ಮತ್ತು ಪನ್ನೀರು ಮೆಂತ್ಯ ಸೊಪ್ಪು ಹಾಕಿ ಒಂದು ಗ್ರೇವಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನನಗೆ ಹಸಿ ಬಟಾಣಿ ಅಂದರೆ ತುಂಬ ಇಷ್ಟ, ಅದರಲ್ಲಿ ಏನಾದರೂ ಡಿಫ್ರೆಂಟಾಗಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನಿಲ್ಲಿ ಪನ್ನೀರು ಕ್ಯೂಬ್ಸ್ನ ತೊಗೊಂಡಿದ್ದೀನಿ. ಇದು ಕಟ್ ಮಾಡಿರೋದೇ ರೆಡಿ ಸಿಕ್ಕಿರೋ ಅಂಥದ್ದು. ಇದನ್ನು ಬ್ರೌನ್ ಕಲರ್ ಬರೋ ಥರ ಎಲ್ಲ ಕಡೆಯೂ ನಾಲ್ಕು ಭಾಗನೂ ಕೂಡ ಈ ಥರ ರೋಸ್ಟ್ ಮಾಡ್ಕೊಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಎಣ್ಣೆ ಬದಲು ಬೆಣ್ಣೆ ಹಾಕೊಂಡ್ರೂ ಕೂಡ ಈ ಗ್ರೇವಿಗೆ ತುಂಬ ಚೆನ್ನಾಗಿರುತ್ತೆ. ಬಟ್ ಬೆಣ್ಣೆ ನನ್ನ ಹತ್ರ ಇರಲಿಲ್ಲ, ಬಟ್ ನಮ್ಗೆ ಅಷ್ಟು ಇಷ್ಟನೂ ಆಗಲ್ಲ ಬೆಣ್ಣೆ, ಹಾಗಾಗಿ ನಾನು ಎಣ್ಣೆಲೇ ಮಾಡ್ತಾ ಇರುವಂಥದ್ದು.
ಇವಾಗ ನಾನು ಮಸಾಲೆಗೆ ಒಂದು ಚಕ್ಕೆ, ಒಂದು ಮರಾಠಿ ಮೊಗ್ಗು, ಒಂದು ಅನಾನಸು, ಒಂದು ಏಲಕ್ಕಿ, ಸ್ವಲ್ಪ ಕಸ್ತೂರಿ ಮೆಂತ್ಯ, ಒಂದು ಪಲಾವ್ ಎಲೆ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಫ್ರೈ ಆದಮೇಲೆ ನಾನು ಇಲ್ಲಿ ಮೂರು ಸಣ್ಣ ಈರುಳ್ಳಿನ ಕೂಡ ತೊಗೊಂಡು ಈರುಳ್ಳಿನ ಫ್ರೈ ಮಾಡಿಕೊಂಡೆ. ಇದಕ್ಕೆ ನಾನು ಇವಾಗ ಖಾರಕ್ಕೆ ತಕ್ಕಂಗೆ ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಮಸಾಲೆಗೆ. ಇದು ಚೆನ್ನಾಗಿ ಫ್ರೈ ಅಂದರೆ ತುಂಬ ರೋಸ್ಟ್ ಏನು ಬೇಡ, ಸ್ವಲ್ಪ ಫ್ರೈ ಆಗಲಿ. ಇದಕ್ಕೆ ನೆನೆಸಿಟ್ಟಿರುವಂಥ ಗೋಡಂಬಿ, ಸ್ವಲ್ಪ ಒಂದು ಇಡೀ ಆಗುವಷ್ಟು ಗೋಡಂಬಿನೂ ಕೂಡ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಇದು ಆರಿದ ಮೇಲೆ ಇದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಒಂದು ಎರಡೇ ಎರಡು ಟೇಬಲ್ ಸ್ಪೂನ್ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಬೇಕು. ಈಗ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪನ ಹಾಕ್ಕೊತಾ ಇದ್ದೀನಿ. ತುಪ್ಪ ಬದಲು ನೀವು ಬೆಣ್ಣೆನ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬೆಣ್ಣೆ ನಮ್ಮನೇಲಿ ಸ್ವಲ್ಪ ಇಷ್ಟ ಆಗಲ್ಲ, ಹಾಗಾಗಿ ನಾನು ಇಲ್ಲಿ ತುಪ್ಪನ ಯೂಸ್ ಮಾಡಿ ಇದಕ್ಕೆ ನಾನು ಒಂದೇ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಒಂದೇ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕೊಬೋದು, ಇದಕ್ಕೆ ನಾವು ಅಷ್ಟು ಅವಶ್ಯಕತೆ ಇಲ್ಲ ಕರ್ಬೇವಿನ ಸೊಪ್ಪು, ಸಾಸಿವೆ ಎಲ್ಲ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಈರುಳ್ಳಿ ಮತ್ತು ಜೀರಿಗೆನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಎರಡು ಕಟ್ಟು ಕೊತ್ತ ಇದು ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೆ, ಅದನ್ನು ನೀಟಾಗಿ ತೊಳೆದು ವಾಶ್ ಮಾಡಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈ ಸೊಪ್ಪೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ ಫ್ರೈ ಆದಾಗ. ಇವಾಗ ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಹಸಿ ಬಟಾಣಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹಸಿ ಬಟಾಣಿ ಕ್ವಾಂಟಿಟಿ ಜಾಸ್ತಿನೇ ಇದೆ, ಸೊಪ್ಪು ಸ್ವಲ್ಪ ಕಡಿಮೆ ಆಯಿತು ಅಂತಲೇ ಅನಿಸ್ತು. ಇನ್ನೊಂದು ಸ್ವಲ್ಪ ಸೊಪ್ಪು ಹಾಕೋಬೋದಿತ್ತು ನಾನು. ಹಸಿ ಬಟಾಣಿನ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಎರಡನ್ನೂ ಕೂಡ ಫ್ರೈ ಮಾಡ್ಕೊಬೇಕು. ಆವಾಗಲೇ ನಾವು ಏನು ಮಸಾಲೆನ ರುಬ್ಬಿ ಇಟ್ಕೊ ಅಂದರೆ ಫ್ರೈ ಮಾಡಿ ರುಬ್ಬಿಟ್ಕೊಂಡಿದ್ವಿ, ಆ ಮಸಾಲೆನ ಹಾಕ್ಕೊಂಡು ಇವಾಗ ಚೆನ್ನಾಗಿ ಇದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ ನೀಟಾಗೆ. ತುಂಬ ಚೆನ್ನಾಗಿರುತ್ತೆ ಚಪಾತಿಗೆ ಮತ್ತು ಗೀ ರೈಸ್ಗೂ ಕೂಡ ಚೆನ್ನಾಗಿರುತ್ತೆ, ಪರೋಟಾಗೂ ಕೂಡ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಹಸಿ ಬಟಾಣಿ ಸೀಸನಲ್ಲಿ ಈ ಥರ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇವಾಗ ಇದು ಹಸಿ ವಾಸನೆ ಏನಿದು ಫ್ರೈ ಮಾಡಿ ರುಬ್ಬಿರೋದ್ರಿಂದ ಏನು ಅಷ್ಟು ಹಸಿ ವಾಸನೆ ಇರೋದಿಲ್ಲ, ಹಾಗಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ನೋಡಿ ಹಸಿ ಬಟಾಣಿ ಎಷ್ಟು ನೀಟಾಗಿ ಕಾಣಿಸ್ತಿದೆ, ಚೆನ್ನಾಗಿ ಕಾಣಿಸ್ತಿದೆ. ಹಸಿ ಬಟಾಣಿ ಅಂದರೆ ನನಗಂತೂ ಚಿತ್ರಾನ್ನಕ್ಕೂ ಕೂಡ ಹಾಕೊಂಡು ಮಾಡ್ಕೊಂಡು ತಿಂತೀನಿ ನಾನು ಒಂದೊಂದ್ಸಲ. ಬಟಾಣಿ ಥರನೇ ಅದನ್ನು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಚಿತ್ರಾನ್ನಕ್ಕೆ ಹಾಕಿದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಬೇಯಲಿ ಅಂತೇಳಿ ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಇವಾಗ ನೋಡಿ ಆಲ್ಮೋಸ್ಟ್ ಇದು ಬೇಗ ಬೆಂದೋಗ್ಬಿಡುತ್ತೆ. ಹಸಿ ಬಟಾಣಿಯನ್ನು ಇಲ್ಲಿ ಮೆಂತ್ಯ ಸೊಪ್ಪಂತೂ ಬೇಗನೆ ಆಗೋಗುತ್ತೆ, ಹಸಿ ಬಟಾಣಿಗೆ ಸ್ವಲ್ಪ ಅಷ್ಟೇ ಟೈಮ್ ತಗೊಳ್ಳೋದು, ಬೇಗನೆ ಕ್ವಿಕ್ಕಾಗಿ ಆಗುತ್ತೆ. ಇದು ಮಸಾಲೆ ಒಂದು ಆರಿಸ್ಕೊಂಡ್ರೆ ಸಾಕು. ಇವಾಗ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಸ್ವಲ್ಪನೇ ಹಾಕೋಬೇಕು ಗರಂ ಮಸಾಲ, ಸ್ವಲ್ಪ ನಂದು ಇಲ್ಲಿ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಯಾಕಂದರೆ ನಾವು ಚಕ್ಕೆ, ಮರಾಠಿ ಮೊಗ್ಗು ಎಲ್ಲನೂ ಕೂಡ ಆಲ್ರೆಡಿ ರೋಸ್ಟ್ ಮಾಡಿ ಪೇಸ್ಟ್ ಮಾಡೋದ್ರಿಂದ ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಇಲ್ಲಿ ಪನ್ನೀರ್ನ ನಾನು ರೋಸ್ಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡಿಕೊಂಡು ಇವಾಗ ಸ್ವಲ್ಪನೇ ಸ್ವಲ್ಪ ಬೇಯಿಸ್ಕೊಳ್ಳೋಣ ಅಷ್ಟೇ. ಯಾಕಂದರೆ ಅದಕ್ಕೆ ಟ್ಯೂಬ್ಸ್ಗೆಲ್ಲ ಮಸಾಲೆ ಹಿಡೀಲಿ ಅಂತ ಅಷ್ಟೇ. ಇವಾಗ ಇದು ರೆಡಿಯಾಗಿದೆ. ಇದು ರೆಡಿಯಾಗೋಷ್ಟರಲ್ಲಿ ನಾನು ಆಲ್ರೆಡಿ ಮಾಡ್ತಾ ಮಾಡ್ತಾನೆ ಚಪಾತಿನೂ ಕೂಡ ಹಿಟ್ಟು ಕಲಸಿಟ್ಟಿದ್ದೆ. ಇವಾಗ ಚಪಾತಿ ಕೂಡ ಲಟ್ಟಿಸ್ಕೊಳ್ಳೋಣ. ನನ್ನ ಹತ್ರ ಚಪಾತಿ ಒತ್ತೋ ಮಣೆಯಲ್ಲಿ ಮರದ್ದು ಇದೆ, ಮತ್ತು ಈ ಟೈಲ್ಸ್ದು ಬರುತ್ತಲ್ಲ ಅದನ್ನು ಕೂಡ ಇದೆ. ಬಟ್ ಆ ಎರಡು ಅಷ್ಟು ಕಂಫರ್ಟಬಲ್ ಅನ್ಸೋದೇ ಇಲ್ಲ ನನಗೆ ಚಪಾತಿ ಒತ್ತೋಕ್ಕೆ. ಈ ಥರ ಸೆಲ್ಫ್ ಮೇಲೆ ಹಾಕ್ಕೊಂಡೆ ಚಪಾತಿ ಒತ್ತಿದ್ರೆ ಬೇಗ ಆಗುತ್ತೆ, ಮತ್ತು ಕೆಲಸನೂ ಕಡಿಮೆ ಅಂತ ಅನಿಸುತ್ತೆ. ಅದು ಮರದ್ದಾದರೆ ಅದನ್ನು ನೀಟಾಗಿ ವಾಶ್ ಮಾಡಿ ಒರೆಸಿ ಇಡಬೇಕು. ಈ ಟೈಲ್ಸ್ದಾದರೆ ಸ್ವಲ್ಪ ತೂಕ ಜಾಸ್ತಿ, ಅದೇನು ಅಷ್ಟು ಗ್ರಿಪ್ ಸಿಗಲ್ಲ. ಹಾಗಾಗಿ ನಾನು ಸೆಲ್ಫ್ ಮೇಲೆ ಜಾಸ್ತಿ ಚಪಾತಿ ಒತ್ತುವಂಥದ್ದು. ಇವಾಗ ಚಪಾತಿ ಕೂಡ ಒತ್ತಿ ಆಯಿತು. ಹಾಗೆ ಶ್ರಾವಣ್ಯ ನಾನು ಇಬ್ಬರೂ ಊಟ ಮಾಡೋಣ ಅಂತೇಳಿ ಊಟ ಮಾಡ್ಕೊತಾ ಇದ್ದೀವಿ. ಇನ್ನು ಇಷ್ಟೊತ್ತಲ್ಲಿ ರಾಘು ಅಂಗಡಿಗೆ ಹೋಗಿರ್ತಾರಲ್ವ, ಹಾಗಾಗಿ ನಾನು ಶ್ರಾವಣ್ಯ ಇಬ್ಬರೇ ಒಟ್ಟಿಗೆ ಊಟ ಮಾಡುವಂಥದ್ದು ಇಷ್ಟೊತ್ತಲ್ಲಿ. ಹಾಗಾಗಿ ನಾನು ಶ್ರಾವಣ್ಯ ಇಬ್ಬರೂ ತಿನ್ಕೊಬಿಡೋಣ ಅಂತೇಳಿ ತಿಂತಾ ಇದ್ದೀವಿ.
ಫಸ್ಟ್ ಯಾವಾಗಲೇ
ವೈಟ್ ಪಾಸ್ತಾ
ಹಾಂ
ಮಾಡಬೇಕು.
ಇಂಡೈರೆಕ್ಟಾಗಿ ಹಂಗಾರೆ ಪಾಸ್ತಾ ಮಾಡಿಕೊಡು ಅಂತ ಕೇಳ್ತಿದೀಯಲ್ವಾ? ಮಾಡ್ಕೊಡ್ತೀನಿ, ಬೇಗ ಮಾಡ್ಕೊಡ್ತೀನಿ. ಹೆಂಗೈತೆ ಇವಾಗ ತಿಂತಾ ಇದೆಯಲ್ಲ?
ಚೆನ್ನಾಗೈತೆ.
ನಿಜ ಹೇಳು.
ನಿಜವಾಗ್ಲೂ.
ಖಾರ ಆಯ್ತಾ?
ಹ್ಞೂ, ಕರೆಕ್ಟಾಗೈತೆ.
ಹ್ಞೂ, ತಟ್ಟೆ ಕೆಳಗಡೆ ಮಡಿಕೊಂತೀನಿ.
ಓಕೆ ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ recipe ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.